ನಮಸ್ಕಾರ ಸ್ನೇಹಿತರೆ, ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ship ಇದು. ಸ್ನೇಹಿತರೆ, ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ನನ್ನ ಸಮುದ್ರಯಾನ ಮುಂದುವರೆದಿತ್ತು. ಹಾಗೆಯೇ ರಿಟೈರ್ಡು ಆಗಿಬಿಟ್ಟೆ. ಇರಲಿ, ಈಗ ಈ ಸಮುದ್ರದ ಹಿಂದೆ ಕಾಣ್ತಕ್ಕಂತಹ Barren Island volcano, one and only unique volcano of active volcano of India, Bharat ದೇಶದ ಏಕೈಕ ಏನು ವಾಲ್ಕೆನೋ, ಆ್ಯಕ್ಟಿವ್ ವಾಲ್ಕೆನೋ ಅಂದರೆ ಇದು ಅದ್ಭುತವಾಗಿರ್ತಕ್ಕಂತಹ ಅಂಡಮಾನ್ ಸೀನಲ್ಲಿರ್ತಕ್ಕಂತಹ ಒಂದು ಜ್ವಾಲಾಮುಖಿ. ಈ ಜ್ವಾಲಾಮುಖಿಯ ಸುತ್ತ ಸುಮಾರು ಒಂದು ಕಿಲೋಮೀಟರ್ದ ವ್ಯಾಪ್ತಿಯಲ್ಲಿ ನಾವು ಒಂದು ಸಮುದ್ರಯಾನದ ಅನ್ವೇಷಣೆಯನ್ನು ಮಾಡಿದ್ದೀವಿ. ಅದು ಇದೊಂದು ಎಕ್ಸ್ಪೀರಿಯನ್ಸ್ ಜ್ಞಾಪಕವಂತೂ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಾವು ಜೀವ ರಸಾಯನಶಾಸ್ತ್ರದಲ್ಲಿ ಕಾರ್ಬೋಹೈಡ್ರೇಟ್ಗಳು, ಪಾಲಿಸೆಕ್ರೈಡ್ಗಳು, ಮುಖ್ಯವಾಗಿ ಈ ದಿನ ನಾವು ಸೆಲ್ಯುಲೋಸ್ ಸೆಲ್ಯುಲೋಸ್ ಅಂದರೆ ಏನು, ಅದರ ಪಾತ್ರ ಜೀವರಸಾಯನಶಾಸ್ತ್ರದಲ್ಲಿ ಹೇಗಿರುತ್ತೆ, ಆ ಸೆಲ್ಯುಲೋಸ್ ರಚನೆ ಹೇಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಸೆಲ್ಯುಲೋಸ್ ಹತ್ತಿರಿ. ಸೆಲ್ಯುಲೋಸ್ ಅಂತಂದರೆ ಇನ್ನೇನಿಲ್ಲ, ಸಸ್ಯ ಸಾಮ್ರಾಜ್ಯದ ವಿಶೇಷವಾದ ಒಂದು ಹತ್ತಿ ಸೆಲ್ಯುಲೋಸ್. ಈ ಸೆಲ್ಯುಲೋಸ್ ಫಿಬ್ರಿಲ್ಸ್, ಸೆಲ್ಯುಲೋಸ್ ಫಿಬ್ರಿಲ್ ಹೇಗಿರುತ್ತೆ, ಮೈಕ್ರೋಫಿಬ್ರಿಲ್ಲು, ಅದು ಹೈಡ್ರೋಜನ್ ಬಾಂಡ್ಗಳಿಂದ ಕೂಡಿದ ಅನೇಕ ಸಕ್ಕರೆಯ ಮೂಲ ಘಟಕಗಳನ್ನು ಹೊಂದಿರುತ್ತೆ. ಇದು ಪ್ಲಾಂಟ್ ಸೆಲ್ಲು, ಸೆಲ್ ವಾಲು. ಇದು ಟೂ ಹಂಡ್ರೆಡ್ ನ್ಯಾನೋಮೀಟರ್ನಲ್ಲಿರ್ತಕ್ಕಂತಹ ಈ ಸೆಲ್ಯುಲೋಸ್ ರಚನೆ ಮೈಕ್ರೋಸ್ಕೋಪಿಕ್ ಸೂಕ್ಷ್ಮ ದರ್ಶಕದಲ್ಲಿ ನೋಡಿದಾಗ ಸೆಲ್ಯುಲೋಸ್ ಹೀಗೆ ಕಾಣಿಸುತ್ತೆ. ನೋಡಿ ಸ್ನೇಹಿತರೆ, ಸಸ್ಯ ಸಾಮ್ರಾಜ್ಯದಲ್ಲಿ ಇದು ಒಂದು ಸೆಲ್ಯುಲೋಸು, ಪ್ಲ್ಯಾಂಟ್ ಸೆಲ್ಲು, ಸೆಲ್ಯುಲೋಸ್ ರಚನೆ, ಪ್ಲ್ಯಾಂಟ್ ಸೆಲ್ಲಲ್ಲಿರ್ತಕ್ಕಂಥ ಮೈಕ್ರೋಸ್ಕೋಪಿಕ್ ರಚನೆಗಳು, ಹೀಗೆ ಈ ಗ್ಲೂಕೋಸ್ ಮಾಲಿಕ್ಯೂಲ್ಗಳಿಂದ ಅನೇಕ ಸಾವಿರಾರು, ನೂರಾರು, ಸಾವಿರಾರು ರಚನೆಗಳನ್ನು ಹೊಂದಿರತಕ್ಕಂತಹ ಸೆಲ್ಯುಲೋಸ್ ರಚನೆ.
ನೋಡಿ ಸ್ನೇಹಿತರೆ, beta D glucose one four glycosidic linkage ಇರ್ತಕ್ಕಂಥ ಈ ಸೆಲ್ಯುಲೋಸ್ ಬಗ್ಗೆ ನಾವು ಮತ್ತೆ ತಿಳ್ಕೊಳ್ಳೋಣ. ಸೆಲ್ಯುಲೋಸ್ ಸಾಮಾನ್ಯ ವಿಧಗಳಲ್ಲಿ ಒಂದಾಗಿರ್ತದೆ. ಇವನ್ನೆಲ್ಲ ನಾವು ಮುಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಬಿ ಬಿ ಎಸ್ ಎಂ ಅಕಾಡೆಮಿಗೆ ಭೇಟಿ ಮಾಡಿ. ಧನ್ಯವಾದಗಳು. ನಮಸ್ಕಾರ.